ಈರುಳ್ಳಿ ದರದ ಸಂಪೂರ್ಣ ಮಾಹಿತಿ. ಈರುಳ್ಳಿ ದರ ಮಾಹಿತಿ, onion price and market facts in Kannada. ಪರಿಚಯ. ನಮ್ಮ ದಿನನಿತ್ಯದ ಅಡುಗೆಗೆ ಅತ್ಯವಶ್ಯವಾದ ತರಕಾರಿ ಎಂದರೆ ಈರುಳ್ಳಿ. ಅಡುಗೆಗೆ ಸುವಾಸನೆ, ರುಚಿ ಮತ್ತು ಹೊಳಪು ನೀಡುವ ಈ ತರಕಾರಿಯ ದರದಲ್ಲಿ ಬದಲಾವಣೆಗಳು ಯಾವಾಗಲೂ ಜನಮನ ಸೆಳೆಯುತ್ತವೆ. ಕೆಲವೊಮ್ಮೆ ಈರುಳ್ಳಿಯ ದರ ಬೆಲೆ ಏರಿದಾಗ ಜನರು ಅಚ್ಚರಿಯಿಂದ "ಈರುಳ್ಳಿ ಚಿನ್ನದ ಬೆಲೆಗೆ ಸಿಕ್ಕುತ್ತಾ?" ಎಂದು ಕೇಳುತ್ತಾರೆ. ಈರುಳ್ಳಿ ದರದ ಏರಿಳಿತವು ಕೇವಲ ರೈತರಿಗಷ್ಟೇ ಅಲ್ಲ, ಗ್ರಾಹಕರ ಜೀವನದ ಮೇಲೆಯೂ ದೊಡ್ಡ ಪರಿಣಾಮ ಬೀರುತ್ತದೆ. ಪ್ರಯತ್ನ ಕ್ಯಾಲಿಕಟ, ಮೈಸೂರು, ತಮಿಳುನಾಡು ರಾಜ್ಯಗಳಲ್ಲಿ ವ್ಯಾಪಕವಾಗಿ ಬೆಳೆಯುತ್ತದೆ. ಈ ಬೆಳೆಗೆ ಹವಾಮಾನ ತುಂಬಾ ಮುಖ್ಯ. ಚಳಿ ಹಾಗೂ ಬಿಸಿಲಿನ ಸಮತೋಲನ ಇರುವುದು ಈ ಬೆಳೆಗಾಗಿ ಸೂಕ್ತ. ಉತ್ತಮ ಬೆಳೆಗೆ ಕಪ್ಪು ಮಣ್ಣು, ಬ್ಲ್ಯಾಕ್ ಸಾಯಿಲ್ ಅತ್ಯುತ್ತಮವಾಗಿರುತ್ತದೆ. ಬೀಜ ಬಿತ್ತುವ ಸಮಯ ಸಾಮಾನ್ಯವಾಗಿ ಸೆಪ್ಟೆಂಬರಿಂದ ನವೆಂಬರ್ವರೆಗೆ ಇರುತ್ತದೆ ಮತ್ತು ಕೊಯ್ಲು ಮಾರ್ಚ್ನಿಂದ ಮೇ ತಿಂಗಳವರೆಗೆ ನಡೆಯುತ್ತದೆ.